ಈ ಒಂದು ವಿಡಿಯೋದಲ್ಲಿ ಸಮಾಜ, ಜನರಲ್ ನಾಲೆಜ್ ಹಾಗೂ ಮೆಂಟಲ್ ಅಬಿಲಿಟಿ ಉತ್ತರಗಳನ್ನು ಕೊಡ್ತಾ ಇದ್ದೀನಿ. ನೇರವಾಗಿ ನೇರವಾಗಿ ಪ್ರಶ್ನೆ ಹೋಗ್ತಾ ಇದ್ದೀನಿ. ಕೊಡಗು ಜಿಲ್ಲೆಯ ಪ್ರಮುಖ ಬೆಳೆಗಳಿಗೆ ಬರೋದಾದರೆ ಕಾಫಿ, ಕಿತ್ತಳೆ, ರಬ್ಬರ್, ಮೆಣಸು. ಆಹಾರ ಬೆಳೆಗಳ ಬದಲಾಗಿ ಕೃಷಿ ಭೂಮಿಯಲ್ಲಿ ವಿವಿಧ ಹಣ್ಣುಗಳು, ತರಕಾರಿ, ಕಾಫಿ, ಟೀ ಮತ್ತು ಹೂಗಳನ್ನು ಬೆಳೆಯೋದಕ್ಕೆ ನಾವು ತೋಟಗಾರಿಕೆ ಬೇಸಾಯ ಅಂತ ಕರಿತೀವಿ. ಕಾಂಕ್ರೀಟ್ ತಾರಸಿ ಮನೆ ನಿರ್ಮಾಣಕ್ಕೆ ಅಗತ್ಯವಾದ ಕಟ್ಟಡದ ಸಾಮಗ್ರಿಗಳ ಜೋಡಿದ್ರೆ ಸಿಮೆಂಟ್ ಮತ್ತು ಕಬ್ಬಿಣ. ಸೌರದ ಸಾವಯವ ಗೊಬ್ಬರಗಳ ಒಟ್ಟು ಸಂಖ್ಯೆ ಅಂದಾಗ ಇಲ್ಲಿ ಯಾವುದೇ ಸರಿಯಾಗಿರ್ತಕ್ಕಂಥ ಉತ್ತರ ಇಲ್ಲ. ಆದರೆ ನಾನು ಇಲ್ಲಿ 173 ಕೊಡ್ತೀನಿ. ಬಟ್ ಇದಕ್ಕೆ ನಿಮಗೆ 100% ಗ್ರೇಸ್ ಮಾರ್ಕ್ಸ್ ಬರುತ್ತೆ. ಸೂರ್ಯನಿಂದ ಆರನೇ ಸ್ಥಾನದಲ್ಲಿರ್ತಕ್ಕಂಥ ಗ್ರಹ ಯಾವುದಪ್ಪ ಅಂದಾಗ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಶನಿ. ಬುಷಪ್ಪ ಮಗುಷ ಅಂದಾಗ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಶನಿ ಅಂತಕ್ಕಂಥದ್ದು. ಇನ್ನ ಆರನೇ ಪ್ರಶ್ನೆಗೆ ಉತ್ತರ, ಉತ್ತರ ಮೈದಾನವನ್ನು ಆಳಿದಂಥವ್ರು ಯಾರಪ್ಪ ಅಂದ್ರೆ ಮೌರ್ಯರು ಆಳ್ತಾರೆ. ಉಳಿದವರೆಲ್ಲ ದಕ್ಷಿಣ ಭಾರತಕ್ಕೆ ಸಂಬಂಧಪಟ್ಟವರು. ಸರಿಯಾಗಿ ಹೊಂದಿಸಿದ ಜೋಡಿ ಯಾವುದು ಅಂತ ಕೇಳಿದಾನೆ. ಇಲ್ಲಿ ಉತ್ತರ ಮೈದಾನಕ್ಕೆ ಸಂಬಂಧಪಟ್ಟಿದ್ದು ಯಾವ್ದಪ್ಪ ಅಂದ್ರೆ ಗಂಗಾ, ಉಳಿದೆಲ್ಲ ತಪ್ಪಾಗಿರ್ತಕ್ಕಂಥದ್ದು. ಭಾರತದ ಚಳಿಗಾಲದ ಅವಧಿಯನ್ನು ಹೇಳೋದಾದ್ರೆ ಡಿಸೆಂಬರ್ನಿಂದ ಫೆಬ್ರವರಿ. ಇದು ಒಂದು ದ್ವೀಪವಾಗಿದೆ ಅಂದಾಗ ಅದು ಯಾವ್ದು ಹೇಳ್ಬೋದಪ್ಪ ಅಂದ್ರೆ ಅಂಡಮಾನ್ ಮತ್ತು ನಿಕೋಬಾರ್ ಅನ್ನು ತೆಗೆದುಕೋಬಹುದು. ಭಾರತ ರತ್ನ ಪ್ರಶಸ್ತಿ ಪಡೆದವರು ಯಾರಪ್ಪ ಇದರಲ್ಲಿ ಅಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು. ಭಾರತದ ಆಗ್ನೇಯ ರಾಷ್ಟ್ರ ಯಾವ್ದಂದ್ರೆ ಶ್ರೀಲಂಕಾ. ಬಹಳ ಜನ ಬಾಂಗ್ಲಾದೇಶ ಅಂತ ಕನ್ಫ್ಯೂಸ್ ಆಗ್ತೀರಿ, ಎಲ್ಲ ಆಗ್ನೇಯ ರಾಷ್ಟ್ರ ಶ್ರೀಲಂಕಾ ಆಗುತ್ತೆ. ಇನ್ನು 12ನೇ ಪ್ರಶ್ನೆಗೆ ಉತ್ತರವನ್ನು ಹೇಳಿದ್ರೆ ಅವಿಭಕ್ತ ಕುಟುಂಬವನ್ನು ಪ್ರತಿನಿಧಿಸುವ ಸರಿಯಾದ ಹೇಳಿಕೆ ಅಂದ್ರೆ ಕುಟುಂಬವು 4 ತಲೆಮಾರುಗಳನ್ನ ಹೊಂದಿದೆ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ನಗರ ಸಂಚಾರ ದಟ್ಟಣೆ ಸಂಬಂಧಿ ಒಂದು ಕ್ರಮ ಅಂದ್ರೆ ಹೊರವರ್ತುಲ ರಸ್ತೆಗಳನ್ನು ನಿರ್ಮಿಸುವುದು. 14ನೇ ಪ್ರಶ್ನೆಗೆ ಹೋಗೋಣ. ಇವರು ಸಂಗೀತ ಕ್ಷೇತ್ರದಲ್ಲಿ ಸಾಧಕರಾಗಿದ್ದಾರೆ ಅಂದ್ರೆ ಲತಾ ಮಂಗೇಶ್ಕರ್ ಅವರು. ಮೌಂಟ್ ಎವರೆಸ್ಟ್ ಮೊದಲಿಗೆ ಇರತಕ್ಕಂಥ ಯಾರಪ್ಪ ಅಂದ್ರೆ ಬಚೇಂದ್ರ ಪಾಲ್. 16ನೇ ಪ್ರಶ್ನೆಗೆ ಉತ್ತರ ಫುಟ್ಬಾಲ್ ಒಂದು ಅಂತಾರಾಷ್ಟ್ರೀಯ ಕ್ರೀಡೆ ಅಂತಕ್ಕಂಥದ್ದು. ಇದಿಷ್ಟು ಸಮಾಜ ವಿಜ್ಞಾನದ ಪ್ರಶ್ನೆಗಳು. ಇನ್ನ ಜನರಲ್ ನಾಲೆಜ್ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನು ನೋಡೋಣ. ಕರ್ನಾಟಕ ಸರ್ಕಾರ ರಾಜ್ಯದ ಮಹಿಳೆಯರಿಗೆ ತಿಂಗಳಿಗೆ 2000 ರೂಪಾಯಿ ಕೊಡ್ತಕ್ಕಂಥ ಗ್ಯಾರಂಟಿ ಯೋಜನೆ ಹೆಸರು ಏನಪ್ಪ ಅಂದ್ರೆ ಗೃಹಲಕ್ಷ್ಮಿ. ಗೃಹಜ್ಯೋತಿ ಅಂದ್ರೆ ಕರೆಂಟ್ ಕೊಡ್ತಕ್ಕಂಥದ್ದು, ಶಕ್ತಿ ಅಂದ್ರೆ ಬಸ್ಸಲ್ಲಿ ಅಡ್ಡಾಡ್ತಕ್ಕಂಥದ್ದು, ಯುವ ನಿಧಿ ಅಂದ್ರೆ ಯುವಕರಿಗೆ ಕೊಡ್ತಕ್ಕಂಥ ಒಂದು ನಿರುದ್ಯೋಗ ಭತ್ಯೆ ಹೇಳ್ತಕ್ಕಂಥದ್ದು. ಭಾರತದ ಹಸಿರು ಕ್ರಾಂತಿಯ ಪ್ರಥಮಕ್ಕೆ ಬರೋದಾದ್ರೆ MS Swaminathan ಆಗ್ತಾರೆ, ವರ್ಗೀಸ್ ಕುರಿಯನ್ ಅವರು ಶ್ವೇತ ಕ್ರಾಂತಿಯ ಪ್ರಥಮರಾಗ್ತಾರೆ ಅಂತಕ್ಕಂಥದ್ದು. ಚಂದ್ರಯಾನ 3 ವಿಕ್ರಮ್ ಲ್ಯಾಂಡರ್ ಚಂದ್ರ ಮೇಲೆ ಇಳಿದ ಸ್ಥಳದ ಹೆಸರನ್ನ ಹೇಳೋದಾದ್ರೆ ಯಾವ್ದಪ್ಪ ಅಂದ್ರೆ ಅದು ಶಿವಶಕ್ತಿ ಅಂತಕ್ಕಂಥದ್ದು. ಈ ಆಟಗಾರ 2024ರ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆಯದ ಅಂತ ಕೇಳಿರ್ತಕ್ಕಂಥದ್ದು ಯಾರಪ್ಪ ಇದರಲ್ಲಿ ಪಡೆದಿಲ್ಲ ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಮೋನಿಕಾ ಭಾಟಿ ಅವರು ಪಡೆದಿಲ್ಲ. ಇದನ್ನು ಬಿಟ್ಟರೆ ಗುಕೇಶ್ ಡಿ, ಮನು ಬಾಕರ್, ಹರ್ಮನ್ ಪ್ರೀತ್ ಸಿಂಗ್, ಹಾಗೆ ಪ್ರಣೀತ್ ಅಂತೇನೋ ಬರ್ತಾರೆ. ಅವ್ರು 4 ಜನಕ್ಕೂ ಕೂಡ ಬಂದಿರತಕ್ಕಂಥದ್ದು. ಮೋನಿಕಾ ಭಾಟಿ ಕೂಡ ಪಡ್ಕೊಂಡಿಲ್ಲ. ವಿದ್ಯುತ್ ಬಲ್ಬನ್ನು ಕಂಡುಹಿಡಿದವರು ಯಾರಪ್ಪ ಅಂದ್ರೆ ಥಾಮಸ್ ಅಲ್ವಾ ಎಡಿಸನ್. ಭಾರತ ಕ್ಷಿಪಣಿಗಳ ಜನಕ APJ Abdul Kalam. Kannada ಸಾಹಿತ್ಯದ ವರಕವಿ, ಸಾಹಿತ್ಯದ ವರಕವಿ ಅಂದ್ರೆ ನಾವು ದರಾ ಬೇಂದ್ರೆ ಅವರನ್ನು ವರಕವಿ ಅಂತ ಕರಿತೀವಿ. ಅಕ್ಟೋಬರ್ 2ರಂದು ಜನಿಸಿದರು ಯಾರಪ್ಪ ಅಂದ್ರೆ ಮಹಾತ್ಮ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಕರ್ನಾಟಕ ರಾಜ್ಯದ 31ನೇ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಅದು ವಿಜಯನಗರ. ಇನ್ನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣ ಎಲ್ಲಿದೆ ಅಂದ್ರೆ ಬೆಂಗಳೂರಿನಲ್ಲಿದೆ. ಇದಿಷ್ಟು ಒಂದು ಜನರಲೈಸ್ ಮಾಡುವಂತ ಪ್ರಶ್ನೆಗಳಿಗೆ ಉತ್ತರ. ಇನ್ನು ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತ ಪಡೋದಾದ್ರೆ ಇಲ್ಲಿ ಬರ್ತಕ್ಕಂಥದ್ದು ಕೊಟ್ಟರು ಸಾಮರ್ಥ್ಯವನ್ನು ಪೂರ್ಣಗೊಳಿಸಿ ಅಂತ ಹೇಳಿದಾನೆ. ಇದು ಡಿ ಆಗುತ್ತೆ ನನ್ನ ಪ್ರಕಾರ, ಬಟ್ ಇದನ್ನು ಕೂಡ ಒಂದ್ಸಲ ವೆರಿಫೈ ಮಾಡ್ಕೊಳ್ಳಿ. ಎರಡನೇದರ ಉತ್ತರ ಎ ಆಗುತ್ತೆ, ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ಮೂರನೇದಕ್ಕೆ ನೋಡೋಣ. 7, 11, 13, 17, ಇದರಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದಾಗುತ್ತೆ ಅಂದ್ರೆ ಮೂರನೇದ ಉತ್ತರ ಬಿ ಆಗುತ್ತೆ, ಇದು ಕೂಡ ಸರಿಯಾಗಿರ್ತಕ್ಕಂಥದ್ದು. ನಾಲ್ಕನೇ ಪ್ರಶ್ನೆಯ ಉತ್ತರ ಯಾವ್ದಾಗುತ್ತಪ್ಪ ಅಂದ್ರೆ ಸಿ ಆಗುತ್ತೆ, RT ಆಗುತ್ತೆ. ಐದನೇ ಪ್ರಶ್ನೆಯ ಉತ್ತರ ಪಿಂಕ್ ಎಂಬುವುದನ್ನ ಈ ತರ ಬರೆದ್ರೆ ಮುಂದೆ ಬ್ಲೂ ಅನ್ನೋದನ್ನ ಹೇಗೆ ಬರಿತೀರಿ ಅಂತ ಕೇಳ್ತಕ್ಕಂಥ ಪ್ರಶ್ನೆ. ಅದು ಏನಾಗುತ್ತಪ್ಪ ಅಂದ್ರೆ ಎ ಆಗುತ್ತೆ ಸರಿಯಾಗಿರ್ತಕ್ಕಂಥ ಉತ್ತರ. ಅಂದ್ರೆ B for 2, L for 12, U for 21, U for 5 ಅಂತಕ್ಕಂಥದ್ದು. ಒಂದು ವರ್ಷದ ಗಾಂಧಿ ಜಯಂತಿಯನ್ನ ನೀವು ಸೋಮವಾರ ಆಚರಿಸಿದ್ರೆ ಅದೇ ವರ್ಷದಲ್ಲಿ ಮಕ್ಕಳ ದಿನಾಚರಣೆ ಯಾವಾಗ ಮಾಡ್ತೀರಿ ಅಂದಾಗ ಅದು ಮಂಗಳವಾರ ಆಗುತ್ತೆ, ಸರಿಯಾಗಿರ್ತಕ್ಕಂಥದ್ದು. ಇನ್ನು ತ್ರಿಭುಜಗಳ ಸಂಖ್ಯೆಯನ್ನು ನೋಡಿದಾಗ ಇಲ್ಲಿ 9 ತ್ರಿಭುಜಗಳು ನಮಗೆ ಕಂಡು ಬರ್ತವೆ. ಮ್ಯಾಥಮೆಟಿಕ್ಸ್ ಅನ್ನ ಪದ್ಧತಿ ಎಲ್ಲ ಅಕ್ಷರಗಳು ವರ್ಣಮಾಲೆಯ ಕ್ರಮದಲ್ಲಿ ಬರೆದಾಗ ಎಡದಿಂದ ಐದನೇ ಸ್ಥಾನದಲ್ಲಿ ಯಾವ ಅಕ್ಷರ ಬರುತ್ತೆ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಹೇಳೋದಾದ್ರೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದಾಗುತ್ತಪ್ಪ ಅಂದ್ರೆ ಬಿ ಆಗುತ್ತೆ, ಎಚ್. ನಾವು ಒಂಬತ್ತನೇ ಪ್ರಶ್ನೆ, ಒಂದು ಗಡಿಯಾರದಲ್ಲಿ 4 ಗಂಟೆ ಆಗಿದ್ದಾಗ ಗಡಿಯಾರದ ಮುಳ್ಳುಗಳ ಒಂದು ನಡುವಿನ ಕೋನ ಏನಾಗುತ್ತಪ್ಪ ಅಂದ್ರೆ 120. ಇನ್ನು ಗುಂಪಿಗೆ ಸೇರದನ್ನ ಆಯ್ಕೆ ಮಾಡಿ ಅಂದಾಗ ಕೊನೆಯ ಪ್ರಶ್ನೆ 3 27, 2 8, 4 64, 5 25 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಯಾಕಂದ್ರೆ ಇಲ್ಲೆಲ್ಲವೂ ಕೂಡ 3 3 9, 9 3 27, 2 2 4, 4 2 8, 4 4 16, 16 4 64, ಬಟ್ ಇಲ್ಲಿ ತಪ್ಪಾಗಿರ್ತಕ್ಕಂಥದ್ದು. ಹೀಗೆ ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಈ ಒಂದು ವಿಡಿಯೋದಲ್ಲಿ 100 ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದೀನಿ. ಒಂದು ಎರಡು ಉತ್ತರಗಳು ಸಾಮಾನ್ಯವಾಗಿ ತಪ್ಪಾಗಿರಬಹುದು, ಒಂದು ಉತ್ತರನ ಅವನೇ ತಪ್ಪು ಕೊಟ್ಟಿದ್ದಾನೆ ಅಂದ್ರೆ ಅದಕ್ಕೆ ತಮಗೆಲ್ಲರೂ ಗ್ರೇಸ್ ಮಾರ್ಕ್ಸ್ ಬರುತ್ತೆ. ಈ ರೀತಿ ನಮ್ಮ ವಿಡಿಯೋ ನಿಮಗೆ ಅವತ್ತಿಂದ ಅವತ್ತೇ ಉತ್ತರಗಳನ್ನು ಕೊಡ್ತಾ ಇರುತ್ತೆ ನಮ್ಮ ಚಾನಲ್. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗಿದ್ದರೆ ಈ ಚಾನಲ್ಗೆ ಒಂದು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೆ ಶೇರ್ ಮಾಡಿ. Thank you for watching.